ಕೊರಟಗೆರೆ ಪಟ್ಟಣದ ಪಟ್ಟಣ ಪಂಚಾಯಿತಿ ಮುಂಭಾಗದ ಮುಖ್ಯ ರಸ್ತೆಯಲ್ಲಿ ನೂರಾರು ಜನ ದಲಿತ ಪರ ಸಂಘಟನೆಗಳ ಮುಖಂಡರಿಂದ ಮೇಣದ ಬತ್ತಿ ಹಚ್ಚುವ ಮೂಲಕ 207ನೇ ವರ್ಷದ ಭೀಮಾ ಕೊರೆಗಾಂವ್ ಯುದ್ಧದ ವಿಜಯೋತ್ಸವ ಕಾರ್ಯಕ್ರಮ ಆಚರಿಸಲಾಯಿತು. ಬ್ರಿಟಿಷರ ಆಳ್ವಿಕೆ ಕಾಲದ ಘಟ್ಟದಲ್ಲೂ ಭಾರತದಲ್ಲಿ ವಾಸಿಸುವ ದಲಿತರ ಮೇಲೆ ದಬ್ಬಾಳಿಕೆಯ ಮೇಲೆ ಯುದ್ಧ ಸಾರಿದ ಮೊದಲ ನಾಯಕನೇ ನಮ್ಮ ಸಿದ್ದು ನಾಕ ಮಹಾರಾಜು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪರಿಶ್ರಮದಿಂದ ಕಳೆದು ಹೋಗಿದ್ದ ದಲಿತ ಮಹಾರಾಜ ಸಿದ್ದು ನಾಕನ ಚರಿತ್ರೆಗೆ ಮತ್ತೆ ಮರುಜೀವ ಬಂತು. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ದಲಿತ ರಾಜ ಸಿದ್ದು ನಾಕನ ಚರಿತ್ರೆಯನ್ನ ಇತಿಹಾಸದ ಪುಟದಲ್ಲಿ ಸೇರಿಸುವಂತ ಕೆಲಸ ಆಗಬೇಕು ಎಂಬುದು ಎಲ್ಲರ ಒತ್ತಾಯವಾಗಿದೆ. Harish Babu BH, Time9 News, Koratagere.
ಈ ದಿನ ಭೀಮಾ ಕೊರಂಗ ಯುದ್ಧದ 207ನೇ ವರ್ಷದ ವಿಜಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಕೊರಟಗೆರೆ ಎಲ್ಲ ದಲಿತ ಪರ ಸಂಘಟನೆಗಳ ನಾಯಕರುಗಳು ಇವತ್ತು ಸೇರ್ಕೊಂಡು ಸರಳವಾಗಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಏನು ಇವತ್ತಿನ ವಿಶೇಷ ಅಂದರೆ, 1818ನೇ ಇಸ್ವಿ ಡಿಸೆಂಬರ್ 31ನೇ ತಾರೀಕು ಪೇಶ್ವೆರ ವಿರುದ್ಧ ಸಿದ್ದು ನಾಯಕ, ದಲಿತರ ನಾಯಕ ಸಿದ್ದು ನಾಯಕ ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡಲಿಕ್ಕಾಗಿ ಪೇಶ್ವೆಯರ ಮೇಲೆ ಯುದ್ಧ ಮಾಡ್ತಾನೆ. ಅದಕ್ಕೆ ಬೆಂಬಲವನ್ನು ನಮ್ಮ ಅಂದಿನ ಬ್ರಿಟಿಷ್ ಆಡಳಿತವನ್ನು ಬಳಸ್ಕೊಂಡಿರ್ತಾನೆ. ಆ ದಿನದ ಯುದ್ಧ ಗೆದ್ದು ಪೇಶ್ವೆಯರಿಂದ ನಮ್ಮ ಪರಿಶಿಷ್ಟ ಜಾತಿಗೆ, ದಲಿತರಿಗೆ ಆಗ್ತಿದ್ದಂಥ ಅಸ್ಪೃಶ್ಯತೆ ನೋವಿನ ವಿರುದ್ಧ ಯುದ್ಧವನ್ನು ಗೆದ್ದು ನಮ್ಮನ್ನೆಲ್ಲ ಸಂಪೂರ್ಣ ಸ್ವತಂತ್ರವನ್ನು ಪಡ್ಕೊಳೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಯುದ್ಧ ಅದು. ಏನಾದರೂ ಪ್ರಪಂಚದಲ್ಲೊಂದು ಯುದ್ಧ ಅಂತ ವಿದ್ಯೆಗಾಗಿ ಯುದ್ಧ ನಡೆದಿದ್ರೆ ಅದು ಕೊರಂಗ ಯುದ್ಧ. ಪೇಶ್ವೆಯರಿಗೆ, ನಮ್ಗೆ ಅಸ್ಪೃಶ್ಯರಿಗೆ ವಿದ್ಯೆ ಕೊಡ್ದಲ್ಲೇ ಮೂಲೆ ಗುಂಪು ಮಾಡಿರ್ತಾರೆ. ಬಹಳ ಅಸ್ಪೃಶ್ಯತೆ ಆಚರಣೆ ಇರುತ್ತೆ ಆ ಕಾಲಘಟ್ಟದಲ್ಲಿ. ಆ ಒಂದು ಸಮಯದಲ್ಲಿ ಸಿದ್ದುನಾಯಕನಿಗೆ ಬ್ರಿಟಿಷ್ ಹೇಳ್ತಾರೆ, ಈ ಪೇಶ್ವೆಯರನ್ನು ಸೋಲ್ಸು, ನಿನಗೆ ಅರ್ಧ ರಾಜ್ಯ ಕೊಡ್ತೀವಿ ಅಂತ. ಆ ನನ್ನ ಜಾತಿಯ ನಾಯಕ, ನನ್ನ ಮನಸ್ಪೂರ್ವಕವಾಗಿ ಪ್ರಾಣನೂ ಬಿಡ್ತೀನಿ, ನನ್ನ ಜಾತಿಗಾಗಿ ಯುದ್ಧನೂ ಮಾಡ್ತೀನಿ, ಗೆದ್ದು ಕೊಡ್ತೀನಿ, ನನಗೆ ಅರ್ಧ ರಾಜ್ಯ ಬೇಡ, ನನ್ನ ಜನಾಂಗಕ್ಕೆ ವಿದ್ಯೆ ಕೊಡಿ ಅಂತ ಹೇಳಿ ಷರತ್ತನ್ನು ಹಾಕಿ ಯುದ್ಧವನ್ನು ಗೆದ್ದಂಥ ಮಹಾನಾಯಕ ಸಿದ್ದುನಾಯಕ. ಆ ದಿನ ಒಂದೇ ರಾತ್ರಿ ಒಳಗೆ 5,000 ಪೇಶ್ವೆಯರ ವಿರುದ್ಧ ಕೇವಲ 500 ಜನದ ತಂಡ ಕಟ್ಕೊಂಡು ಯುದ್ಧ ಗೆಲ್ತಾನೆ. ಆ ಯುದ್ಧ ಗೆದ್ದಂಥ ಸವಿ ನೆನಪಿಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿ ವರ್ಷ, ಈ ಇತಿಹಾಸದಲ್ಲೇ ಈ ಒಂದು ಘಟನೆ ಮುಚ್ಚೋಗಿರುತ್ತೆ, ಅವರ ಒಂದು ನೆನಪಿನಲ್ಲಿ ಇವತ್ತಿಗೂ ಸಹ ಪೂನಾ ಹತ್ರ ಇರ್ತಕ್ಕಂಥ ಕೊರಂಗ ಗ್ರಾಮದಲ್ಲಿ ದೊಡ್ಡ ವಿಜಯ ಸ್ತಂಭನೇ ನಿರ್ಮಾಣ ಮಾಡ್ತಾರೆ ಬ್ರಿಟಿಷರು. ಅದನ್ನು ಮುಚ್ಚಾಕಿರ್ತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೇರೆ ವಿದೇಶದಲ್ಲಿ ಇದ್ದಂಥ ಒಬ್ಬ ಫಾರಿನ್ ಇವನ ಹತ್ರ ಇತಿಹಾಸ ತಿಳ್ಕೊಂಡು ಇದನ್ನು ಪತ್ತೆ ಮಾಡ್ತಾರೆ.
ನೆನಪಿಸ್ಕೊಳ್ತಾ ಅವರ ಆದರ್ಶವನ್ನು ನಮ್ಮ ಜನಾಂಗಕ್ಕೆ ಮುಟ್ಟಿಸಬೇಕು ಅಂತ ಹೇಳ್ಬಿಟ್ಟು ಇವತ್ತು ಸವಿ ನೆನಪಿಗಾಗಿ ಈ ಒಂದು ಸಂದರ್ಭದಲ್ಲಿ ಬೆಳಕನ್ನು ಹಚ್ಚುತ್ತಾ ಇದ್ದೀವಿ. ಯುದ್ಧಗಳು ಈ ಪ್ರಪಂಚದಲ್ಲಿ ಎಷ್ಟೋ ಯುದ್ಧಗಳು ನಡೆದಿರ್ಬೋದು, ಆದರೆ ವಿದ್ಯೆಗಾಗಿ ನಡೆದಂಥ ಈ ಯುದ್ಧ ಬಹಳ ಮಹತ್ವಪೂರ್ಣವಾದದ್ದು. ಈಗ ಈ ಯುದ್ಧವನ್ನು ನಮ್ಮ ಇತಿಹಾಸದ ಪುಟಗಳಲ್ಲಿ ಸೇರಿಸಬೇಕು, ಇತಿಹಾಸದಲ್ಲಿ ಸೇರಿಸಬೇಕು. ಮೊದಲನೇ ಯುದ್ಧ, ಎರಡನೇ ಯುದ್ಧ, ಮೂರನೇ ಯುದ್ಧ, ಈ ಥರ ಯುದ್ಧಗಳು ನಡೆದು ಅವು ಇತಿಹಾಸದಲ್ಲಿದ್ದಾವೆ. ಆದರೆ ಈ ಪ್ರಪಂಚದಲ್ಲಿ ವಿದ್ಯೆಗಾಗಿ ನಡೆದ ಯುದ್ಧವನ್ನು, ಕೊರೆಂಗಾವ್ ಯುದ್ಧವನ್ನು, ದಲಿತ ಪರವಾದ ಯುದ್ಧವನ್ನು, ವಿದ್ಯೆಯ ಪರವಾದ ಯುದ್ಧವನ್ನು ಇತಿಹಾಸದಲ್ಲಿ ಸೇರಿಸೋದ್ರ ಮುಖಾಂತರ ಈ ಜನಾಂಗಕ್ಕೆ ಸಾಮಾಜಿಕ ನ್ಯಾಯ ಕೊಡಬೇಕು ಅಂತ ಹೇಳಿ ಮನವಿ ಮಾಡ್ತೀನಿ.